ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ ನಲವತ್ತಾರನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಶರಣ ಜನರ ಶಿರೋಮಣಿಯುತ ಸಿದ್ಧ ಸದ್ಗುರು ಪಾದಕ್ಕೆ ಬರುತ್ತಲೆ ನಿಜ ಜ್ಞಾನವನು ಪಡೆದನು ಜನರ ಸುಖ ಭೋಗಕ್ಕೆ. ವೈಭವದಿ ಮೆರೆಸಿದನು ಸದ್ಗುರುವರನ ಗ್ರಾಮಾಂತರದೊಳು ಈ ಭವಾರಿಯ ಮುಂದೆ ಎಣಿಸಿದ ಲಕ್ಷ ಜನರನು ಕುಲದೊಳು. ಶ್ರೀ ಸದ್ಗುರುವೇ, ನಿನ್ನನ್ನು ಹೃದಯದಲ್ಲಿ ಚಿಂತಿಸಿದ ಕೂಡಲೇ ನೀನು ಬಂದು ಇಲ್ಲೇ ಇರುವಂಥವನಾಗು. ಅಂದರೆ ನಿನ್ನ ಕೃಪೆಯಿಂದ ಜನ್ಮದ ಸಾರ್ಥಕವಾದರೂ ಆಗುವುದು. ನೀನು ದಯೆಯಿಂದ ಒಲಿದಿಯೆಂದರೆ ಸಂಸಾರದೊಳಗಿರುವ ಈ ಅನೇಕ ದುಃಖಗಳೆಲ್ಲ ಸಂಪೂರ್ಣವಾಗಿ ನಾಶ ಹೊಂದಿ ಭಕ್ತರು ಸುಖದಿಂದ ಇರುವರು. ಸಂಸಾರದೊಳಗಿಂದ ಜನರಿಗೆ ಇದೊಂದೇ ಉಪಾಯವಿರುತ್ತದೆ. ಅದೇನೆಂದರೆ ಯಥಾಶಕ್ತಿಯಿಂದ ಸದ್ಗುರು ದೇವನನ್ನ ಪೂಜಿಸಬೇಕು. ಅದರಿಂದ ಸರ್ವ ಪಾಪಗಳು ನಾಶವಾಗಿ ಚಿತ್ತವು ತಾನೇ ಶುದ್ಧವಾಗುವುದು. ಈ ಸಾಧನೋಪಾಯವನ್ನು ಜನರಿಗೆಲ್ಲ ಬೋಧಿಸುವುದಕ್ಕೆ ತಾನೇ ಅನೇಕ ಸಾಧು ರೂಪಗಳಿಂದ ನಟಿಸಿ ಸಂಸಾರಿಕರಿಗೆ ಬೋಧಿಸಿ ಸದ್ಗುರುವು ಅವರನ್ನು ಉದ್ಧಾರ ಮಾಡುವನು. ಸಾಧುವಾದ ಶರಣಪ್ಪ ಅಕ್ಕಲಕೋಟ ಎಂಬಾತನು ಸಿದ್ಧ ಸದ್ಗುರುಗಳ ಮೇಲೆ ಅತ್ಯುತ್ಕಟ ಪ್ರೇಮವುಳ್ಳಂಥವನಾಗಿದ್ದು ಯಾವಾಗಲೂ ಜನರೊಳಗೆ ಸದ್ಗುರು ಕೀರ್ತಿಯನ್ನೇ ವರ್ಣಿಸುತ್ತಾ ಲೋಕದಲ್ಲಿ ಬಹು ಖ್ಯಾತಿಗೊಂಡಿರುವನು. ಶ್ರಾವಣ ಮತ್ತು ಶಿವರಾತ್ರಿ ಉತ್ಸವಗಳಿಗೆ ನೇಮ ಹಿಡಿದು ಸದ್ಗುರುಗಳ ಕಡೆಗೆ ಬರುವನು. ಇತರ ಕಾಲದಲ್ಲಿ ಕೀರ್ತನ ದೆಸೆಯಿಂದ ದೇಶ ದೇಶಗಳಲ್ಲಿ ಸಂಚರಿಸುತ್ತಿರುವನು. ಚಿಕ್ಕಂದಿನಿಂದ ಈತನಿಗೆ ಲಿಂಗ ಜಂಗಮ ಪೂಜೆಯಲ್ಲಿ ಬಹಳ ಪ್ರೇಮವು, ವೀರಶೈವ ಧರ್ಮದ ಅಭಿಮಾನವೂ ಇರುತ್ತಿದ್ದು ಗುರುಭಕ್ತಿ ಮತ್ತು ಪರೋಪಕಾರದ ಕೃತ್ಯಗಳನ್ನೇ ಚಿಂತಿಸುತ್ತಿದ್ದನು. ಮುಂದೆ ಶರಣಪ್ಪನು ವೀರಶೈವ ಮತಭೇದವನ್ನ ಕಳೆದು ಐಕ್ಯ ಮತವನ್ನ ಸ್ಥಾಪಿಸಿ ಅಲ್ಲಿಯೊಳಗೆ ತ್ರಿಷಷ್ಟಿ ಮಂಟಪವನ್ನ ರಚಿಸಿ ಪುರಾತನ ಜಂಗಮರೆಲ್ಲರನ್ನ ಪೂಜಿಸುವಂತವನಾದನು. ಜಂಗಮರಿಗೋಸ್ಕರ ಅನೇಕ ಮಠಗಳನ್ನು, ವಿದ್ಯಾರ್ಥಿಗಳಿಗೋಸ್ಕರ ಸಂಸ್ಕೃತ ಪಾಠಶಾಲೆಗಳನ್ನು ಸ್ಥಾಪಿಸಿದನು. ದುಷ್ಕಾಲದಲ್ಲಿ ಅನ್ನವಿಲ್ಲದೆ ಅನೇಕ ಬಡಜನರಿಗೆ ವರ್ಷ ತನಕ ಅನ್ನ ವಸ್ತ್ರಾದಿಗಳನ್ನ ಕೊಡುತ್ತಿದ್ದನು. ಬಸವಣ್ಣನ ಕಾಲದಲ್ಲಿ ತಾನು ಇದ್ದದ್ದಾದರೆ ಆ ಪ್ರಭುವಿನ ಸೇವೆಯನ್ನ ಮಾಡುತ್ತಿದ್ದೆ ಎಂದು ಶರಣಪ್ಪನು ಚಿಂತಿಸುವಾಗ ಮಲ್ಲಿಕಾರ್ಜುನ ಗುರುಗಳು ಅದೇ ಮೂರ್ತಿಯು ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢರೆಂಬ ಹೆಸರಿನ ಇರುವುದು ಎಂದು ಹೇಳಿದ್ದು ಕೇಳಿ ಆತನು ಹುಬ್ಬಳ್ಳಿಗೆ ಬಂದು ಶ್ರೀ ಸಿದ್ಧಾರೂಢರ ದರ್ಶನವನ್ನ ಮಾಡಿಕೊಂಡು ಮನಸ್ಸಿನಲ್ಲಿ ಅತ್ಯಂತ ಆನಂದಪಟ್ಟನು. ಬಹುಕಾಲ ಯೋಗಾಭ್ಯಾಸ ಮಾಡಿದ್ದನು. ಆದರೆ ಸ್ವರೂಪದಲ್ಲಿ ವೃತ್ತಿಯು ಸ್ಥಿರವಾಗಲಿಲ್ಲ. ಈಗ ಸಿದ್ಧ ಸದ್ಗುರುಗಳ ಕಡೆಗೆ ಪ್ರಾಪ್ತನಾದ ಮೇಲೆ ಅವರ ಕೃಪೆಯಿಂದ ಪೂರ್ಣ ಜ್ಞಾನವನ್ನ ಹೊಂದಿದನು. ಅದರಿಂದ ಶರಣಪ್ಪನ ಚಿತ್ತವೃತ್ತಿಯು ಸ್ಥಿರವಾಗಿ ಸದ್ಗುರು ಚರಣಗಳಲ್ಲಿ ದೃಢವಾದ ಭಕ್ತಿಯುಂಟಾಗಿ ಸಿದ್ಧ ಮಹಿಮೆಯು ಪ್ರತೀತಿಗೆ ಬಂತು. ಸರ್ವ ಜನರೊಳಗೆ ಗುರುಕೀರ್ತಿಯನ್ನು ವರ್ಣಿಸಬೇಕೆಂಬ ಉತ್ಕಟ ಇಚ್ಛೆಯನ್ನ ಧರಿಸಿ ದೇಶ ದೇಶಗಳಿಗೆ ಹೋಗುವಂತವನಾದನು. ಪುರ ಪಟ್ಟಣ ಗ್ರಾಮಾದಿಗಳಲ್ಲಿ ಹೋಗಿ ಪ್ರೇಮಳ ಭಕ್ತ ಜನರನ್ನೆಲ್ಲ ಕೂಡಿಸಿ ಅವರಿಗೆ ಸಿದ್ಧಾರೂಢರು ಸಾಕ್ಷಾತ್ ಈಶ್ವರಾವತಾರವೆಂದು ಬೋಧಿಸುವನು. ಮುಖದಿಂದ ಸಿದ್ಧನಾಮವನ್ನು ಹಾಡುತ್ತಾ ಅಂತರಂಗದೊಳಗೆ ಆತನು ಪ್ರೇಮದಿಂದ ಭರಿತನಾಗಿ ಉತ್ತಮವಾದ ಕೀರ್ತನವನ್ನ ಮಾಡುತ್ತಿರುವಾಗ ಪರಮ ಆನಂದವು ಉದ್ಭವಿಸುತ್ತಿರುವುದು. ಕೀರ್ತನೆಯೊಳಗೆ ಅದ್ಭುತ ಪ್ರೇಮವು ಉಕ್ಕಿ ಬರುತ್ತಿದ್ದು ಶ್ರೋತಾ ಜನರೆಲ್ಲರೂ ಕಣ್ಣಿನಿಂದ ನೀರು ಸುರಿಸುತ್ತಿದ್ದರು. ಸಾಕ್ಷಾತ್ ತುಕಾರಾಮನೇ ಪುನಃ ದೇಹಧಾರಿಯಾಗಿ ಬಂದಿರುವನೋ ಎಂಬಂತೆ ಕಾಣಿಸುತ್ತಿತ್ತು. ಈ ಪ್ರಕಾರ ಸದ್ಗುರು ಭಕ್ತಿಯನ್ನು ಜನರೊಳಗೆ ಪಸರಿಸಿದ್ದರಿಂದ ಅವರು ದರ್ಶನೇಚ್ಛೆಯನ್ನ ಮನಸ್ಸಿನಲ್ಲಿ ಹಿಡಿಯುವರು. ಶರಣಪ್ಪನು ಅವರನ್ನೆಲ್ಲ ಕರೆದುಕೊಂಡು ಬಂದು ಸಿದ್ಧ ಸದ್ಗುರುವರನ ಭೇಟಿ ಮಾಡಿಸುವನು. ಶರಣಪ್ಪನು ಮಹೋತ್ಸವಕ್ಕೆ ಬರುವಾಗ ಸಾವಿರಾರು ಭಕ್ತ ಜನರನ್ನು ಸಂಗಡ ಕರೆತಂದು ಸಿದ್ಧರ ಪಾದಕ್ಕೆ ಹಾಕಿ ತಾನು ಕೃತಕೃತ್ಯನಾದನೆಂದು ತಿಳಿದುಕೊಳ್ಳುವನು. ಸದ್ಗುರು ಬಳಿಗೆ ಒಮ್ಮೆಲೆ ಬಂದ ಮಾತ್ರದಿಂದ ಗುರು ಭಕ್ತಿಯು ಆತನ ಚಿತ್ತದಲ್ಲಿ ಸ್ಥಿರಗೊಂಡು ಆಮೇಲೆ ಗುರು ಚರಣಗಳನ್ನು ಎಂದೆಂದೂ ಬಿಡನು. ಆ ಗುರುರಾಯನ ಚರಣ ಕೀರ್ತಿಯು ಹೀಗಿರುವುದು. ಈ ಸಾಧು ಶರಣಪ್ಪನಿಗೆ ಕೆಲವರು ಕೇಳುವರು, ನಮ್ಮ ಹೊಟ್ಟೆಯಿಂದ ಮಕ್ಕಳಿಲ್ಲ, ಮಕ್ಕಳಾಗಬೇಕಾದರೆ ಯಾವ ದೇವನನ್ನ ಭಜಿಸಬೇಕು? ಆಗ ಶರಣಪ್ಪನು ಹೇಳ್ತಾನೆ, ಹುಬ್ಬಳ್ಳಿಯೊಳಗೆ ವಾಸವಾಗಿರುವ ಶ್ರೀ ಸಿದ್ಧಾರೂಢ ಸದ್ಗುರುನಾಥನು ಸಾಕ್ಷಾತ್ ಶಿವನ ಅವತಾರವಿರುವನು. ಶ್ರಾವಣ ಮತ್ತು ಮಾಘ ಮಾಸಗಳಲ್ಲಿ ಆತನ ಮಹೋತ್ಸವಗಳಾಗ್ತವೆ. ಆ ಕಾಲ ಆತನ ದರ್ಶನಕ್ಕೆ ಹೋಗುವ ನೇಮವನ್ನು ಹಿಡಿದಿರಾದರೆ ನಿಮ್ಮ ಮನೋರಥಗಳು ಪೂರ್ಣವಾಗುವವು ಎಂದು ಹೇಳುವನು.
ಈ ವಚನದಲ್ಲಿ ವಿಶ್ವಾಸವಿಟ್ಟು ಇಲ್ಲಿ ಮಹೋತ್ಸವಕ್ಕೆ ಬಂದು ಸಿದ್ಧ ಚರಣಕ್ಕೆ ಬಿದ್ದರೆಂದರೆ ಅವರ ಕಾಮನೆಗಳೆಲ್ಲ ಸಿದ್ಧಿಸುತ್ತಿರುವವು. ಬಳಿಕ ಅವರು ಮರಣ ಪರ್ಯಂತ ಈ ನೇಮವನ್ನ ನಡೆಸುತ್ತಾ ಈ ಮೂಲಕ ಸರ್ವ ಪ್ರಕಾರದ ಕಲ್ಯಾಣ ಪ್ರಾಪ್ತಿ ಮಾಡಿಕೊಳ್ಳುವರು. ಸಿದ್ಧಮೂರ್ತಿಯ ದರ್ಶನವಾಗುವುದರಿಂದ ಇಹಪರ ಸುಖಗಳೆಲ್ಲ ಪ್ರಾಪ್ತವಾಗುವವು. ಹುಬ್ಬಳ್ಳಿ ಸಮೀಪ ಉಣಕಲವೆಂಬ ಗ್ರಾಮವಿರುವುದು. ಆ ಗ್ರಾಮದ ಭಕ್ತರೆಲ್ಲ ಕೂಡಿ ಶರಣಪ್ಪನ ಬಳಿಗೆ ಬಂದು, ಹೇ ಶಿವಭಕ್ತ ಶರಣಪ್ಪ ಸ್ವಾಮಿಗಳೇ, ನೀವು ನಮ್ಮ ಮೇಲೆ ಕೃಪೆ ಮಾಡಿ ನಮ್ಮ ಗ್ರಾಮಕ್ಕೆ ಬಂದು ಒಂದು ಮಾಸ ಪರ್ಯಂತ ಕೀರ್ತನ ಮಾಡಿದ್ದಾದರೆ ಅದರಿಂದ ನಾವು ಕೃತಕೃತ್ಯರಾಗುವೆವು ಎಂದು ಪ್ರಾರ್ಥಿಸಿದ್ದನ್ನ ಕೇಳಿ ಶರಣಪ್ಪನು, ನಿಮ್ಮ ಗ್ರಾಮಕ್ಕೆ ಬಂದು ನಾನು ಕೀರ್ತನೆಯನ್ನ ಮಾಡುವೆನು, ಆದರೆ ನನ್ನದೊಂದು ಮನೋರಥವನ್ನ ನೀವೆಲ್ಲರೂ ಪೂರ್ಣ ಮಾಡಿಕೊಡಬೇಕು. ಅದು ಈ ಪ್ರಕಾರವದೇ. ಶ್ರಾವಣ ಮಾಸದಲ್ಲಿ ಒಂದು ಸೋಮವಾರ ದಿನ ಗಾಡಿಗಳಲ್ಲಿ ಅನ್ನವನ್ನ ಹೇರಿ ನೀವೆಲ್ಲರೂ ಭಜನೆಯನ್ನು ಮಾಡುತ್ತಾ ಸಿದ್ಧಾರೂಢರ ಸನ್ನಿಧಿಗೆ ಬಂದು ಅದನ್ನು ಅವರಿಗೆ ಅರ್ಪಿಸತಕ್ಕದ್ದು. ಇಂತಹ ಸೇವೆಯನ್ನು ನೀವು ಮಾಡುವಿರಾದರೆ ನಾನು ನಿಮ್ಮಲ್ಲಿ ಬಂದು ಕೀರ್ತನೆ ಮಾಡುವೆನು ಎಂದು ಹೇಳಿದ್ದು ಕೇಳಿ ಆ ಗ್ರಾಮದವರೆಲ್ಲ ಅತ್ಯಂತ ಸಂತೋಷಭರಿತರಾಗಿ ನಿಮ್ಮ ಸಂಗತಿಯಿಂದ ನಾವು ಧನ್ಯರಾಗುವೆವು ಎಂದಂದರು. ಶರಣಪ್ಪನ ಇಚ್ಛೆ ಇದ್ದಂತೆ ನಡೆಸುತ್ತೇವೆಂದು ಅವರು ವಚನ ಕೊಟ್ಟರು. ತರುವಾಯ ಆತನು ಉಣಕಲ್ಲಿಗೆ ಹೋಗಿ ಸಹಸ್ರಾವಧಿ ಜನರು ಕುಳಿತಿರುವಲ್ಲಿ ಕೀರ್ತನೆ ಮಾಡುತ್ತಿದ್ದನು. ಕೀರ್ತನೆಯಲ್ಲಿ ಅದ್ಭುತ ಪ್ರೇಮವು ಉತ್ಪನ್ನವಾಗುತ್ತಿತ್ತು. ಆ ಸದ್ಭಕ್ತರು ಸಿದ್ಧ ಸದ್ಗುರುವಿನ ಕೀರ್ತಿಯನ್ನ ಶರಣಪ್ಪನ ಮುಖದಿಂದ ಕೇಳಿ ಸಿದ್ಧ ನಾಮವನ್ನ ಗರ್ಜಿಸುತ್ತಿದ್ದರು. ಕೀರ್ತನೆ ಕೇಳಿದ ಕ್ಷಣ ತಲ್ಲೀನರಾಗಿ ಸರ್ವರಿಗೆ ದೇಹದ ವಿಸ್ಮೃತಿಯಾಗುತ್ತಿತ್ತು. ಭೂತ ಬಾಧೆಯಿಂದ ಪೀಡಿತರಾಗಿರುವ ಇಬ್ಬರು ಕೀರ್ತನ ಶ್ರವಣಕ್ಕೆ ಬಂದು ಕುಳಿತಿದ್ದರು. ಸಿದ್ಧ ನಾಮದ ಘೋಷವು ಕೇಳಿದ ಕೂಡಲೇ ಅವರಿಗೆ ಹಿಡಿದ ಭೂತಗಳು ಶಂಖಧ್ವನಿ ಮಾಡುತ್ತಾ ಓಡಿ ಹೋದವು. ಇದನ್ನ ನೋಡಿ ಎಲ್ಲರೂ ಆನಂದಪಟ್ಟು ಈತನ ಸಂಗತಿಯಿಂದ ವಿಶೇಷ ಲಾಭವದೆ ಅಂದರು. ಆಮೇಲೆ ಶರಣಪ್ಪನು ಉತ್ಸವ ಕಾರ್ಯ ಆರಂಭಿಸಲಿಕ್ಕೆ ಹೇಳಿದನು. ಸಾವಿರಗಟ್ಟಲೆ ಭಜನೆ ಮಾಡುವ ಜನರು ಪ್ರತಿಯೊಬ್ಬರ ಕೈಯಲ್ಲಿ ತಾಳ ಹಿಡಿದು ಬಾರಿಸುತ್ತಾ ಮುಖದಿಂದ ನಾಮವನ್ನು ಗರ್ಜಿಸುತ್ತಾ ಬಹು ಪ್ರೇಮದಿಂದ ಗ್ರಾಮದ ಹೊರಗೆ ಹೊರಟರು. ಇವರ ಹಿಂದೆ ಸಹಸ್ರಾದಿ ಸಾಲಂಕೃತ ಸುವಾಸಿನಿ ಸ್ತ್ರೀಯರು ಪ್ರತಿಯೊಬ್ಬಳು ಕೈಯಲ್ಲಿ ಪಂಚಾರತಿಯನ್ನ ಎತ್ತಿಕೊಂಡು ಸುಸ್ವರದಿಂದ ಸದ್ಗುರುರಾಯನು ಆರತಿಯನ್ನ ಹಾಡುತ್ತಾ ಹೊರಟರು. ಈ ಸ್ತ್ರೀಯರ ಹಿಂಭಾಗದಲ್ಲಿ ನವ ಪಲ್ಲವಗಳಿಂದ ಅಲಂಕರಿಸಲ್ಪಟ್ಟ ಮತ್ತು ಶಾಖ ಸೂಪಾದಿ ನಾನಾ ತರದ ಉತ್ತಮ ಅನ್ನಗಳನ್ನು ಹೇರಿದಂತಹ ಅರವತ್ತು ಚಕ್ಕಡಿಗಳು ಹೊರಟವು.
ಅನೇಕ ವಾದ್ಯಗಳು ಘೋಷಗಳಿಂದಲೂ ನಾಮದ ಘರ್ಜನೆಯಿಂದಲೂ ಅಂತರಿಕ್ಷವು ಧುಮಧುಮಿಸಿತು. ಉಣಕಲ್ಲಿನಿಂದ ಸಿದ್ಧಾಶ್ರಮ ಪರ್ಯಂತ ಒಂದು ಹರದಾರಿ ಉದ್ದ ರಸ್ತೆಯ ಮೇಲೆ ಜನರು ಸಿದ್ಧ ನಾಮದ ಭಜನೆಯ ಘೋಷ ಮಾಡುತ್ತಾ ನಡೆಯುತ್ತಿದ್ದರು. ಬರುವ ಭಕ್ತ ಜನರಿಗೆ ಭೆಟ್ಟಿ ಕೊಡುವುದಕ್ಕೋಸ್ಕರ ಸಿದ್ಧನಾಥರು ಸಿದ್ಧಾಶ್ರಮದಲ್ಲಿ ಕುಳಿತಿದ್ದರು. ಒಂದು ಪ್ರಹರ ಪರ್ಯಂತ ಜನರು ಬರುತ್ತಾ ಇದ್ದರು. ಮಧ್ಯಾಹ್ನ ಕಾಲವಾದ ಕೂಡಲೇ ಕೆರೆಯ ದಂಡೆಯ ಮೇಲೆ ಪತ್ರಾವಳಿ ಇಟ್ಟು ಹತ್ತು ಸಾವಿರ ಮಂದಿ ಊಟಕ್ಕೆ ಕುಳಿತರು. ಪಕ್ವಾನ್ನಗಳನ್ನ ನೀಡಲಿಕ್ಕೆ ಆರಂಭಿಸಿದರು. ನಾಮ ಉಚ್ಚಾರ ಮಾಡುತ್ತಾ ಸರ್ವರು ಊಟಕ್ಕೆ ಕುಳಿತಿರುವಾಗ ಸದ್ಗುರುನಾಥನು ಉಚ್ಚ ಸ್ಥಾನದಲ್ಲಿ ಕುಳಿತುಕೊಂಡು ನೋಡುತ್ತಿದ್ದನು. ಭಕ್ತರು ಸುಖದಿಂದಲೇ ಸುಖಿಸುವಂತಹ ಆತನಿಗೆ ಭೋಜನ ಮಾಡುತ್ತಿರುವ ಈ ಜನ ಸಮುದಾಯವನ್ನ ನೋಡಿ ಆನಂದವು ಉಕ್ಕಿ ಬರುತ್ತಿತ್ತು. ಈ ಪ್ರಕಾರ ಹತ್ತು ಹತ್ತು ಸಾವಿರಗಳ ಪಂಕ್ತಿಗಳು ಕೆರೆಯ ದಂಡೆ ಮೇಲೆ ಆರು ಸರ್ತಿ ಆಗಿ ಒಟ್ಟಿಗೆ ಅರವತ್ತು ಸಾವಿರ ಜನರು ಉಣ್ಣುವಂತವರಾದರು. ಶರಣಪ್ಪನಿಗಾದರೂ ಬಹಳ ಆನಂದವಾಯಿತು. ಸರ್ವರ ಭೋಜನವಾದ ನಂತರ ಶರಣಪ್ಪನು ಸಿದ್ಧ ಸದ್ಗುರುಗಳ ಮುಂದೆ ಕೀರ್ತನೆಗೆ ಬಂದು ನಿಂತ್ಕೊಳ್ತಾನೆ. ಎರಡು ತಾಸು ತನಕ ಆ ಮಹಾಸಭೆಗೆ ಸದ್ಗುರು ಕೀರ್ತಿಯನ್ನ ವರ್ಣಿಸಿದನು. ಬಳಿಕ ಜನರೆಲ್ಲ ಸ್ವಸ್ಥಾನಗಳಿಗೆ ಹೋಗುವಾಗ ಶರಣಪ್ಪನು ಅವರಿಗೆ ಸದ್ಗುರುವನ್ನು ಉಣಕಲ್ಲಿಗೆ ಕರೆದುಕೊಂಡು ಹೋಗಿ ಪೂಜಿಸಿದ್ದಾದರೆ ನೀವು ಧನ್ಯರಾಗುವಿರಿ ಎಂದು ಹೇಳಿದನು. ಕೆಲವು ದಿವಸಗಳ ತರುವಾಯ ಉಣಕಲ್ಲಿನ ಸದ್ಭಕ್ತರು ಜನರು ಅಲ್ಲಿ ಸಿದ್ಧಾರೂಢರನ್ನ ಮಹಾವೈಭವದಿಂದ ಪೂಜಿಸುವ ಉದ್ದೇಶದಿಂದ ತಯಾರಿ ನಡೆಸುವಂತವರಾದರು. ಅವರು ಶರಣಪ್ಪನಿಗೆ, ಸದ್ಗುರುಗಳು ಹುಬ್ಬಳ್ಳಿ ಬಿಟ್ಟು ಎಲ್ಲಿಯೂ ಹೋಗುವುದಿಲ್ಲ, ಆದರೆ ನಿಮ್ಮ ಪ್ರಾರ್ಥನೆಯಿಂದ ಅವರು ಇಲ್ಲಿಗೆ ಬರುವುದಾದರೆ ನಾವು ಅವಶ್ಯವಾಗಿ ಅತ್ಯಾದರದಿಂದ ಪೂಜಿಸುವೆವು ಎಂದಂದ್ರು. ಆಗ ಶರಣಪ್ಪನು ಶ್ರೀ ಸಿದ್ಧರ ಬಳಿಗೆ ಬಂದು, ಹೇ ಗುರುನಾಥನೇ, ಉಣಕಲ್ಲಿಗೆ ನಿಮ್ಮನ್ನು ಕರೆದುಕೊಂಡು ಹೋಗಿ ಪೂಜಿಸಬೇಕೆಂಬ ಇಚ್ಛೆಯಿಂದ ಎಲ್ಲ ಸಿದ್ಧಪಡಿಸಿರುತ್ತದೆ ಎಂದು ಪ್ರಾರ್ಥಿಸಿದ್ದು ಕೇಳಿ ಹುಬ್ಬಳ್ಳಿ ಭಕ್ತ ಜನರು ಶರಣಪ್ಪನನ್ನ ಕುರಿತು, ಸ್ವಾಮಿಯವರು ಹುಬ್ಬಳ್ಳಿ ಬಿಟ್ಟು ಎಲ್ಲಿಯೂ ಹೋಗುವುದಿಲ್ಲ, ನೀವು ಕರೆದುಕೊಂಡು ಹೋಗಬಾರದು, ನಾವಾದರೂ ಬಿಡಲಾರೆವು ಎಂದರು. ಅದಕ್ಕೆ ಶರಣಪ್ಪನು, ನೀವು ಸ್ವಾಮಿಯವರನ್ನು ಬಿಟ್ಟು ಇರಲಾರಿರಿಯಾದರೆ ನಿಮ್ಮೆಲ್ಲರಿಗೆ ಈಗಲೇ ಆಮಂತ್ರಣ ಕೊಡುತ್ತೇನೆ. ನನ್ನ ಪ್ರಾರ್ಥನೆ ಏನೆಂದರೆ ನೀವೆಲ್ಲರೂ ಸದ್ಗುರುಗಳನ್ನು ಕರೆದುಕೊಂಡು ಉಣಕಲ್ಲಿಗೆ ಬಂದು ಅಲ್ಲೇ ಭೋಜನ ಮಾಡಬೇಕು. ಭೋಜನವಾದ ನಂತರ ಅತಿ ಉತ್ತಮವಾದ ಮಂಟಪ ಪೂಜೆಯನ್ನ ನೋಡಿ ಎಲ್ಲರೂ ಕೂಡಿ ಪುನಃ ಸಿದ್ಧಾಶ್ರಮಕ್ಕೆ ಸದ್ಗುರುಗಳನ್ನು ಮುಟ್ಟಿಸಿರಿ ಎಂದು ನಮ್ರ ಭಾವದಿಂದ ಮಾಡಿದ ಭಾಷಣವನ್ನ ಕೇಳಿ ಸರ್ವ ಭಕ್ತರು ಸಂತೋಷಪಟ್ಟರು. ಸದ್ಗುರು ಮಹಾರಾಜರಾದರು ಶರಣಪ್ಪನಿಗೆ ನಿನ್ನ ಇಚ್ಛೆಯನ್ನ ಪೂರ್ಣ ಮಾಡಿಕೋ ಎಂದು ವಚನವನ್ನಿತ್ತರು.
ಸರ್ವ ಸಾಮಗ್ರಿ ಸಿದ್ಧವಾದ ಬಳಿಕ ಒಂದು ಯೋಗ್ಯ ದಿವಸವನ್ನ ನೋಡಿ ಉಣಕಲ್ಲಿನಿಂದ ಭಕ್ತ ಜನರು ಸಿದ್ಧಾರೂಢರನ್ನು ಕರೆಯಲಿಕ್ಕೆ ಬಂದರು. ಹುಬ್ಬಳ್ಳಿಯ ಸಾವಿರಾರು ಮಂದಿ ಭಕ್ತ ಜನರೆಲ್ಲರೂ ಉಣಕಲ್ಲಿಗೆ ಬರಲಿಕ್ಕೆ ಆಮಂತ್ರಣವನ್ನ ಕೊಟ್ಟು ಸದ್ಗುರುಗಳನ್ನು ಪಲ್ಲಕ್ಕಿಯೊಳಗೆ ಕೂಡಿಸಿಕೊಂಡು ಆ ಮಹಾ ಜನಸಮುದಾಯವು ಕೂಡಿತು. ಅನೇಕ ವಾದ್ಯಗಳ ಘೋಷದಿಂದಲೂ ಭಕ್ತ ಜನರ ಜಯ ಜಯಕಾರ ಧ್ವನಿಯಿಂದಲೂ ನಾಮ ಭಜನೆಯು ಗರ್ಜನೆಯಿಂದಲೂ ಉಂಟಾದ ಮಹಾನಾದವು ಅಂಬರದೊಳಗೆ ಹಿಡಿಸಲಾರದಂತಾಯಿತು. ಪಲ್ಲಕ್ಕಿಯೊಳಗೆ ಸದ್ಗುರು ರೂಪವಾದರೂ ಅತ್ಯಂತ ಮನೋಹರವಾಗಿ ಶೋಭಿಸುತ್ತಿತ್ತು. ಸಾಕ್ಷಾತ್ ಶಾಂತಿಯೇ ಮೂರ್ತಿಮಂತವಾಗಿದೆಯೋ ಎಂಬಂತೆ ಆ ಸುಂದರವಾದ ಮುಖವು ವಿರಾಜಿಸುತ್ತಿತ್ತು. ಮಸ್ತಕದ ಮೇಲೆ ಕಿರೀಟವು ಅತ್ಯಂತ ಸೋಜ್ವಲವಾಗಿದ್ದು, ಮೈ ಮೇಲೆ ಹೊತ್ತಿರುವ ರೇಷ್ಮೆ ಶಾಲು ಕೆಂಪು ವರ್ಣದಿದ್ದು ಅದರ ಮೇಲೆ ಸುವರ್ಣ ಕುಸುಮ ಮಿಂಚುತ್ತಿದ್ದವು. ನೋಡುವವರ ಮನಸ್ಸಿಗೆ ಸದ್ಗುರು ಮೂರ್ತಿಯು ಬಹು ಆಹ್ಲಾದಕರವಾಗಿ ಕಾಣಿಸುವುದು. ಸದ್ಗುರು ಮುಖವನ್ನು ನೋಡುತ್ತಾ ನೋಡುತ್ತಾ ಹೃದಯದಲ್ಲಿ ಅಧಿಕಾಧಿಕ ಪ್ರೇಮವು ಉಕ್ಕಿ ಬರುತ್ತಿರುವುದು. ಅದ್ಭುತ ಸುಖವನ್ನು ಭೋಗಿಸುತ್ತಾ ಕಣ್ಣುಗಳು ಆ ರೂಪ ನೋಡುವುದರಲ್ಲಿ ತೃಪ್ತಿಯನ್ನ ಹೊಂದದೆ ದೃಷ್ಟಿಯು ಅಲ್ಲಿಂದ ಏಳುತ್ತಲೇ ಇರಲಿಲ್ಲ. ಆತನ ದೃಷ್ಟಿಯು ಬಿತ್ತೆಂದರೆ ಕೂಡಲೇ ಹೃದಯ ಗ್ರಂಥಿಗಳು ಬಿಚ್ಚಿ ಹೋಗಿ ಜೀವಾವಸ್ಥೆಯು ನಾಶವಾಗಿ ಬ್ರಹ್ಮವು ಭಾಸವಾಗುವುದು. ಈ ಪ್ರಕಾರ ಆ ಉತ್ಸವವು ನಡೆದು ಒಂದು ಮುಹೂರ್ತದೊಳಗೆ ಉಣಕಲ್ಲಿಗೆ ಮುಟ್ಟಿತು. ಸದ್ಗುರುಗಳನ್ನು ಪಲ್ಲಕ್ಕಿಯಿಂದ ಇಳಿಸಿ ಒಂದು ಸಿಂಹಾಸನದ ಮೇಲೆ ಕುಳ್ಳಿರಿಸಿದರು. ಸೂರ್ಯನು ಮಧ್ಯ ಆಕಾಶದಲ್ಲಿ ಬರುತ್ತಲೇ ಭೋಜನಕ್ಕೆ ಆರಂಭ ಮಾಡಿಸಿದರು. ಸರೋವರದ ದಂಡೆಯಲ್ಲಿರುವ ಮೈದಾನ ಪ್ರದೇಶದಲ್ಲಿ ಒಂದು ಲಕ್ಷ ಜನರು ಪಂಕ್ತಿ ಹಿಡಿದು ಊಟಕ್ಕೆ ಕುಳಿತರು. ಶರಣಪ್ಪನು ಅತ್ಯಂತ ಹರ್ಷಚಿತ್ತನಾಗಿ ಸಿದ್ಧಾರೂಢರನ್ನ ಹಸ್ತ ಹಿಡಿದು ಒಂದು ಉನ್ನತವಾದ ಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿಂದ ಆ ಜನಸಮುದ್ರವನ್ನ ತೋರಿಸುವಂತವನಾದನು. ಮಾನಸ ಸರೋವರದ ತೀರದಲ್ಲಿ ಅಸಂಖ್ಯ ಹಂಸಕಾಂಡಗಳು ಹೇಗೆ ಪಂಕ್ತಿ ಹಿಡಿದು ಕುಳಿತಿರುವವೋ ಅದೇ ಪ್ರಕಾರ ಅಲ್ಲಿ ಕಾಣಿಸುತ್ತಿತ್ತು. ಈ ಅದ್ಭುತವಾದ ನೋಟವನ್ನ ನೋಡಿ ದೇವಾದಿಕರಿಗೆ ದುರ್ಲಭನಾದಂತಹ ಭಕ್ತರ ಸುಖದಿಂದ ಆನಂದ ಪಡುವಂತಹ ಆ ಸದ್ಗುರುದೇವನು ಬಹಳ ಹರ್ಷಯುಕ್ತನಾಗಿ ಶರಣಪ್ಪನನ್ನ ಕುರಿತು, ಶರಣಪ್ಪ ಸ್ವಾಮಿ, ಈ ಮಹೋತ್ಸವವನ್ನು ಹೇಗೆ ಸಾಧಿಸಿದಿ ಎಂದು ಕೇಳಿದ್ದಕ್ಕೆ ಶರಣಪ್ಪನಂತಾನೆ, ನಾನು ನಿತ್ಯ ಕೀರ್ತನೆಯಲ್ಲಿ ಹೇಳುತ್ತಿದ್ದ ನಿನ್ನ ಕೀರ್ತಿಯ ಪ್ರಭಾವವು ಇಷ್ಟು ಮಾಡಿಸಿತು. ಈ ಜನರ ಮುಂದೆ ಕೀರ್ತನೆಯಲ್ಲಿ ನಿನ್ನ ಗುಣಗಾನವನ್ನೇ ಮಾಡುತ್ತಿರುವೆನು. ಅದರ ಶ್ರವಣದಿಂದ ಅಂತಃಕರಣ ಶುದ್ಧವಾಗಿ ಇವರು ಈ ಕಾರ್ಯದಲ್ಲಿ ಪ್ರವರ್ತರಾದರು ಎಂದು ಉತ್ತರ ಕೊಟ್ಟನು.
ಆ ಭೋಜನ ಸಮಾರಂಭವು ತೀರಿದ ಬಳಿಕ ಸದ್ಗುರುನಾಥರನ್ನು ಮಂಟಪದಲ್ಲಿ ಕುಳ್ಳಿರಿಸಿ ಮಹಾವೈಭವದಿಂದ ಪೂಜಿಸುವಂತವರಾದರು. ಆಗಿನ ಆನಂದವು ಅವರ್ಣನೀಯವಾಯಿತು. ಪೂಜೆಯಾದ ನಂತರ ಸದ್ಗುರುಗಳನ್ನು ಪುನಃ ಪಲ್ಲಕ್ಕಿಯಲ್ಲಿ ಕೂಡಿಸಿ ಉತ್ಸವದಿಂದ ಮರಳಿ ಸಿದ್ಧಾಶ್ರಮಕ್ಕೆ ಕರೆದುಕೊಂಡು ಬಂದು ಇಳಿಸಿದರು. ಈ ಪ್ರಕಾರ ಲೋಕೋದ್ಧಾರಾರ್ಥವಾಗಿದ್ದಂತಹ ಶರಣಪ್ಪನ ಸರ್ವ ಪ್ರಯತ್ನಗಳನ್ನೆಲ್ಲ ಸದ್ಗುರುನಾಥನು ಸಿದ್ಧಿಗೆ ಮುಟ್ಟಿಸಿದನು. ಒಮ್ಮೆ ಶ್ರಾವಣ ಮಾಸದಲ್ಲಿ ಶರಣಪ್ಪನು ಹುಬ್ಬಳ್ಳಿಗೆ ಬರುವ ಉದ್ದೇಶದಿಂದ ಗೋಕಾಕದಿಂದ ಹೊರಟು ಬರುವಾಗ ದಾರಿಯಲ್ಲಿ ಘಟಪ್ರಭಾ ನದಿಗೆ ಮಹಾ ಓಘ ಬಂದು ಹರಿಯುತ್ತಿತ್ತು. ಆ ದಿನ ಸದ್ಗುರು ದರ್ಶನ ಪಡೆದುಕೊಳ್ಳದ ವಿನಃ ಅನ್ನವನ್ನು ಸೇವಿಸಲಿಕ್ಕಿಲ್ಲವೆಂದು ಶರಣಪ್ಪನು ದಂಡೆಯ ಮೇಲೆಯೇ ನಿಂತುಕೊಂಡನು. ಅಲ್ಲಿರುತ್ತಿದ್ದ ಒಂದು ದೋಣಿಯು ಪ್ರವಾಹದ ಕೂಡ ಹೋಗಿತ್ತು. ಪರ ತೀರಕ್ಕೆ ದಾಟಿ ಹೋಗತಕ್ಕ ಜನರು ಬಂದು ನಿರುಪಾಯರಾಗಿ ನಿಂತು ಬಿಟ್ಟಿದ್ದರು. ಕೆಲ ಹೊತ್ತು ನಿಂತುಕೊಂಡು ಕಡೆಗೆ ಅವರೆಲ್ಲ ತಿರುಗಿ ಹೋದರು. ಆದರೆ ಶರಣಪ್ಪನು ಸದ್ಗುರು ನಾಮವನ್ನು ಗರ್ಜಿಸುತ್ತಾ ದಂಡೆಯ ಮೇಲೆಯೇ ನಿಂತನು. ಅವನನ್ನು ಕುರಿತು ಆ ಜನರು, ಇಲ್ಲಿ ವ್ಯರ್ಥವಾಗಿ ಯಾಕೆ ನಿಂತಿರುವಿ? ನದಿ ನೀರು ಇಳಿದ ಮೇಲೆ ನಾಳೆ ಹೋಗೋಣ ಬಾ, ಈಗ ತಿರುಗಿ ಹೋಗುವ ಅಂದರು. ಅದಕ್ಕೆ ಶರಣಪ್ಪನು, ಸದ್ಗುರುವಿಗೆ ಭೇಟಿಯಾದ ವಿನಃ ನಾನು ಅನ್ನವನ್ನು ಸೇವಿಸಲಿಕ್ಕಿಲ್ಲ ಎಂದಂದದ್ದು ಕೇಳಿ ಅವನನ್ನು ಬಿಟ್ಟು ಅವರೆಲ್ಲರೂ ಹೊರಟು ಹೋದರು. ಇಷ್ಟರಲ್ಲಿ ಸೂರ್ಯಾಸ್ತವಾಗಿ ಸರ್ವತ್ರ ಅಂಧಕಾರವು ವ್ಯಾಪಿಸಿತು. ಶರಣಪ್ಪನಾದರೂ ಅಲ್ಲೇ ನಿಂತು ಸದ್ಗುರುನಾಥನಿಗೆ ಪ್ರಾರ್ಥಿಸುತ್ತಾ, ಹೇ ಸದ್ಗುರು ದಯಾಳನೇ, ನೀನು ಈ ಸಮಯದಲ್ಲಿ ಬಂದಿಲ್ಲವಾದರೆ ನಿನ್ನ ಉತ್ಸವ ಕಾಲದಲ್ಲಿ ನಾನು ಕೀರ್ತನೆ ಮಾಡುವ ನೇಮವು ತಪ್ಪುವುದು. ಭವ ನದಿಯೊಳಗಿಂದ ಭಕ್ತರನ್ನು ತಾರಣ ಮಾಡುವಂತಹ ನಿನಗೆ ಈ ಕ್ಷುಲ್ಲಕವಾದ ನದಿಯನ್ನು ದಾಟಿಸುವುದಕ್ಕೆ ಚಿಂತೆ ಯಾಕೆ? ನನ್ನನ್ನು ತಾರಿಸುವುದಕ್ಕೆ ವೇಗದಿಂದ ಬಂದು ನಿನ್ನ ಪೂಜೆಗೆ ಕರೆದುಕೊಂಡು ಹೋಗು. ನನ್ನ ಮನಸ್ಸಿನ ನಿಶ್ಚಯವನ್ನು ನೋಡಬೇಕೆಂದು ನೀನು ಬಾರದಿರುವೆಯಾದರೆ ಅದನ್ನು ತೋರಿಸುವೆನು ನೋಡು ಎಂದು ಶರಣಪ್ಪನು ಏನು ಮಾಡಿದನೆಂದರೆ ನದಿಯೊಳಗೆ ಇಳಿದನು. ಕೂಡಲೇ ಮಹಾಪ್ರವಾಹವು ಅವನನ್ನ ಎತ್ತಿಕೊಂಡು ಹೋಗುತ್ತಿರುವಾಗ ಶರಣಪ್ಪನು ಸಿದ್ಧಾರೂಢ ಎಂಬ ಹೆಸರಿನಿಂದ ಗರ್ಜಿಸಿದನು. ತತ್ಕ್ಷಣವೇ ಸದ್ಗುರುವು ಒಂದು ಡೋಣಿಯಲ್ಲಿ ಕುಳಿತು ಪ್ರಾಪ್ತನಾಗಿ ನೀರಿನ ಮೇಲೆ ತೇಲಿ ಹೋಗುವ ಶರಣಪ್ಪನ ಸಮೀಪ ಬಂದು ಆತನನ್ನು ಎತ್ತಿ ದೋಣಿಯೊಳಗೆ ಹಾಕಿ ಪರತೀರಕ್ಕೆ ದಾಟಿಸಿದನು. ಆ ದಂಡೆಗೆ ಇಳಿಸಿದ ಕೂಡಲೇ ಶರಣಪ್ಪನು ಸಾವಧಾನವಾಗಿ ನೋಡುವಾಗ ಯಾರನ್ನೂ ಕಾಣಲಿಲ್ಲ. ಆತನು ಗದ್ಗದಿತನಾಗಿ, ಕೈವಾರಿಯಾದ ಸದ್ಗುರುವೇ, ನೀನೇ ಬಂದು ನನ್ನನ್ನ ದಾಟಿಸಿದಿ, ಈಗ ಅದೃಶ್ಯನಾಗಿ ಹೋಗಿರುತ್ತೆ ಎಂದು ಸ್ತುತಿಸಿದನು. ಹುಬ್ಬಳ್ಳಿಗೆ ಹೋಗಿ ಸದ್ಗುರುಗಳಿಗೆ ಭೇಟಿಯಾಗಿ ಪ್ರವಾಹದ ಕೂಡ ಹೋಗುತ್ತಿರುವಾಗ ನಡೆದ ವೃತ್ತಾಂತವನ್ನೆಲ್ಲ ನಿವೇದಿಸಿದನು. ಅದನ್ನ ಕೇಳಿ ಶ್ರೀ ಗುರುಗಳು, ಜೀವನು ಮೋಹವೆಂಬ ಪ್ರವಾಹದಲ್ಲಿ ಹೋಗುವಾಗ ಆತನನ್ನು ರಕ್ಷಿಸುವವರು ಒಬ್ಬ ಸದ್ಗುರು ಹೊರತು ಮತ್ಯಾರೂ ಇಲ್ಲ ಅಂದರು.
ಶರಣಪ್ಪನು ಲೋಕೋಪಕಾರಾರ್ಥವಾಗಿ ಸರ್ವ ಜನರೊಳಗೆ ಸಿದ್ಧ ಸದ್ಗುರು ಮಹಿಮೆಯನ್ನ ಪಸರಿಸುವುದಕ್ಕಾಗಿಯೂ ಅನೇಕ ಯತ್ನಗಳನ್ನ ಮಾಡಿದ್ದಾನೆ. ಅವುಗಳ ಪೈಕಿ ಕೆಲವನ್ನು ಇಲ್ಲಿ ಹೇಳುವೆನು. ಸದ್ಗುರು ಸೇವೆಗೋಸ್ಕರ ಶಿವರಾತ್ರಿಗೆ ಮತ್ತು ಶ್ರಾವಣ ಉತ್ಸವ ಕಾಲದಲ್ಲಿ ಅನ್ನ ಛತ್ರವನ್ನ ಇಡುವನು. ನೂರಾರು ಚೀಲ ಧಾನ್ಯ ತಂದು ಬಹು ಜನರಿಗೆ ಊಟ ಮಾಡಿಸುವನು ಮತ್ತು ಅವರೆಲ್ಲರಿಗೂ ಕೀರ್ತನೆ ಹೇಳುವಾಗ ಸಿದ್ಧ ಕೀರ್ತಿಯನ್ನೇ ವರ್ಣಿಸುವನು. ಶರಣಪ್ಪ ಸ್ವಾಮಿಗೆ ಯಾವ ಸ್ಥಾನದಲ್ಲಿ ಪ್ರಥಮತಃ ಸಿದ್ಧಾರೂಢರ ದರ್ಶನವಾಗಿತ್ತೋ ಆ ಸ್ಥಾನವು ಪೂಜ್ಯವೆಂದು ಮಠದ ಸಮೀಪವಿರುವ ಆ ಸ್ಥಳವನ್ನ ತಾನು ಕ್ರಯಕ್ಕೆ ತೆಗೆದುಕೊಂಡನು. ಅಲ್ಲಿ ಸಾಧು ಜನರಿಗೋಸ್ಕರ ಧರ್ಮಛತ್ರ ಮತ್ತು ಭಜನಾ ಮಂದಿರ ಕಟ್ಟಿಸಿ ಸಿದ್ಧ ಭಜನೆಯು ರಾತ್ರಿ ಹಗಲು ನಡೆಯುವ ಏರ್ಪಾಡು ಮಾಡಿರುತ್ತಾನೆ. ಇದೇ ರೀತಿಯಲ್ಲಿ ಅಖಂಡ ಭಜನೆಯನ್ನು ಇನ್ನೂ ನಾಲ್ಕು ಊರುಗಳಲ್ಲಿ ಸ್ಥಾಪಿಸಿರುವನು ಮತ್ತು ಸಿದ್ಧಾರೂಢರ ಉತ್ಸವ ಮತ್ತು ಚರಿತ್ರ ಪಠಣಾದಿಗಳನ್ನ ಅನೇಕ ಊರುಗಳಲ್ಲಿ ನೇಮಿಸಿರುವನು. ಸಿದ್ಧ ಮಹಿಮೆಯನ್ನ ಬೆಳೆಸಲಿಕ್ಕೆ ರಾಜವಾಡೆಗಳಲ್ಲಿ ಸಹ ಹೋಗಿ ಶಿಷ್ಯ ಸಂಪ್ರದಾಯವನ್ನು ಊರ್ಜಿತಪಡಿಸಿ ಜನರಿಗೆ ಪಂಚಾಕ್ಷರಿ ಮಂತ್ರವನ್ನು ಉಪದೇಶಿಸುವನು. ಪ್ರತಿಯೊಬ್ಬ ಶಿಷ್ಯನಿಗೆ ಸಿದ್ಧ ಚರಿತ್ರ ಮತ್ತು ಸದ್ಗುರುಗಳ ಭಾವಚಿತ್ರವನ್ನ ಕೊಟ್ಟು ಅವನಿಗೆ ಸಿದ್ಧ ಸ್ತೋತ್ರಗಳನ್ನು ಪಾಠ ಮಾಡಿಸಿ ಈ ರೀತಿಯಿಂದ ಜನರ ಉದ್ಧಾರ ಕೃತ್ಯವನ್ನ ಮಾಡುವನು. ಪನ್ನಾಲಾಲ್ ಮಹಾರಾಜರಿಗೆ ಬೆಳ್ಳಿ ಮೇರುರಥ ಸಹಿತ ಅವರ ಕೇಶಲುಂಚನ ಕಾರ್ಯಕ್ಕಾಗಿ ಸದ್ಗುರುಗಳ ಶಿವರಾತ್ರಿ ಉತ್ಸವಕ್ಕೆ ಕರೆದುಕೊಂಡು ಬಂದಿದ್ದರು. ಎಡಳ್ಳಿ ಮತ್ತು ಚಿಮ್ಮಡ ಮಹಾರಾಜರುಗಳಿಗೆ ಮತ್ತು ಇತರ ಅನೇಕ ಸತ್ಪುರುಷರಿಗೆ ಸಿದ್ಧಾರೂಢರ ಭೇಟಿ ಮಾಡಿಸಲಿಕ್ಕೆ ಕರೆದುಕೊಂಡು ಬಂದು ಶರಣಪ್ಪನು ತಾನು ಸುಖಪಡುತ್ತಿದ್ದನು. ಶಿವರಾತ್ರಿಯ ದಿನ ದಿವ್ಯ ರುದ್ರಾಕ್ಷ ಮಂಟಪದಲ್ಲಿ ಶ್ರೀ ಸದ್ಗುರು ಸಿದ್ಧಾರೂಢರನ್ನ ಕೂಡಿಸಿ ಬಹು ವೈಭವದಿಂದ ಮಹಾಪೂಜೆಯನ್ನ ಮಾಡುವನು. ಈ ಶರಣಪ್ಪ ಸ್ವಾಮಿಯು ಧನ್ಯ ಧನ್ಯನು. ಸದಾ ಲೋಕೋದ್ಧಾರಕದಲ್ಲಿ ಚಿತ್ತವಿಟ್ಟು ಆ ಪೂರ್ಣಾನಂದ ಪರಮಾತ್ಮನಾಗಿರುವಂತಹ ಸಿದ್ಧ ಸದ್ಗುರುವಿನ ಪ್ರೀತಿಯನ್ನ ಸಂಪಾದಿಸಿಕೊಂಡನು. ಈ ಸದ್ಗುರುವಿನ ನಾಮ ಉಚ್ಚರಿಸುವುದರಿಂದ ಆತನು ಕಾರ್ಯಗಳನ್ನು ಸಿದ್ಧಿಗೆ ಒಯ್ಯುವನು. ಅವನ ಚಿಂತನೆಯನ್ನು ಮಾಡುವುದರಿಂದ ಭವಬಂಧನವನ್ನು ಬಿಡಿಸುವನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ ನಲವತ್ತಾರನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಅರುಣ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.